ಈಗ 20,000 ತೊಗೊಂಡಿದ್ದು ನಿಮ್ಮ ಮುಖಾಂತರ ಗೊತ್ತಾಗಿದೆ. ಈಗ ನಾನು EO ಅವ್ರಿಗೆ ಹೇಳ್ತೇವೆ, ಅದಕ್ಕೆ ಚೆಕ್ ಮಾಡಿ ನೀವು ಕ್ರಮ ತೆಗೆದುಕೊಡ್ರಿ ಅಂತ ಅವ್ರಿಗೆ ಹೇಳ್ತೀನಿ. ಈಗ ನಿಮ್ಮ ಮುಖಾಂತರ 20,000 ತೊಗೊಂಡ್ರ ಅಂತ ಹೇಳಿ ಗೊತ್ತಾಗ್ಯದ, ಅದು ಮುಂದಿನ ಕ್ರಮ ತೆಗೆದುಕೊತೀವಿ.
ನಾವು ಗೂಗಲ್ ಮೀಟ್ ಮತ್ತು ಇಲ್ಲಿ ಫಿಸಿಕಲ್ ಮೀಟ್ ತೊಗೊಂಡಾಗೂ ಕಡ್ಡಾಯವಾಗಿ ನೀವು ಡಂಗ್ರ ಸಾರಿಸ್ಬೇಕು, ಅದರದ್ದು ತುಣುಕಲ್ಲ, ಕಂಪ್ಲೀಟ್ ವಿಡಿಯೋ ಇರಬೇಕು. ಮತ್ತು ಪಬ್ಲಿಕ್ ನೋಟಿಸ್ಗೆ ನೀವು ಪಬ್ಲಿಕ್ ನೋಟಿಸ್ ಹಚ್ಚಿ ಮತ್ತು ವ್ಯಾಪಕ ಪ್ರಚಾರ ಮಾಡಿ ನಂತರನೇ ತಾವು ಗ್ರಾಮ ಸಭಾ ಮಾಡಬೇಕು. ಅಲ್ಲಿ ನಾನು ಇಂಕ್ವೈರಿ ಮಾಡಿದಾಗ ಸದ್ಯಕ್ಕೆ ನನಗಂತೂ ಯಾವುದು ನನ್ನ ಗಮನಕ್ಕೆ ಬಂದಿಲ್ಲ. ಫೀಲ್ಡಲ್ಲಿ ವಿಸಿಟ್ ಮಾಡಿದಾಗ ದೇಸಾಯಿ ಕಲ್ಲೂರಲ್ಲಾಗಿದೆ, ಬಂದರ್ವಾಡದಲ್ಲಿ ಇದೆ, ಸ್ಟಾರ್ಟ್ ಆಗಿದೆ. ಇವು ಮೂರಲ್ಲಿ ನನ್ನ ಗಮನಕ್ಕೆ ಬಂದಿರೋದು.
ನೋಡಕತ್ತಿರತ್ತ ನೀವು ನಂಬರ್ಗಳು ಬರ್ರಿ ನಮ್ಮ ಮನೆಗೆ.
ತೂತ ಬಿದ್ರೆ ನಿಮ್ಮಂಥವ್ರ ಕೈಲಿ ಬಡ್ಡಿಯಾಗಿ ರೊಕ್ಕ 10,000 ತಂದು ಪತ್ರ ಹಾಕೊಂಡಿರಿ ಮನೆ ಕಾಡ್ತಾರೆ. ಯಾರು ಕಿಮ್ಮತ್ ಮಾಡ್ತಾರ್ರಿ ಬಡ್ರಿಗೆ? ಯಾರು ಮಾಡಲ್ಲ.
ಬಂದು ನೋಡಿ, ತೂತ ಕಾಣಿಸ್ತಾ ಇಲ್ಲ. ಆಚೆ ಕಡೆ ಈಚೆ ಕಡೆ ಸೂರ್ಯ ಕಾಣ್ಲಕತ್ತ. ಮಕ್ಕಳು ತೊಗೊಂಡ್ ಹಂಗೆ.
ರೊಕ್ಕ 20,000 ಕೇಳ್ತಾರೆ, ಕೇಳ್ತಾರೆ. ಮನಿ ಮಾಡಂದಾಗ ದುಡ್ಡು ಕೇಳ್ತಾರೆ.
ಯಾರ್ರಿ?
ಅಧ್ಯಕ್ಷರುಗಳು, ಮೆಂಬರ್ಗಳು.
ಮೆಂಬರ್ಗಳು ದುಡ್ಡು ಕೇಳಕತ್ತಾರೆ, 20,000 ರೂಪಾಯಿ ಕೇಳಕತ್ತಾರೆ.
ಈಗ ಈ ಮಾತು ನೀವು ಅಧಿಕಾರಿಗಳ ಮುಂದೆ ಹೇಳಕ್ಕೆ ಏನ್ರ ತಯಾರಿದ್ದೀರಿ? ಅಧಿಕಾರಿಗಳು ಬಂದಾಗ ಹೇಳ್ತೀರಿ? ಮೇಲಾಧಿಕಾರಿಗಳು ಬಂದು ಕೇಳಿದಾಗ ಹೇಳ್ತೀರಿ?
ಅಧಿಕಾರಿಗಳು ಬಂದಾಗ ಹೇಳ್ತೀವಿ.
ಹೇಳ್ತಾವ, ಕೊಟ್ ಕೊಟ್ ಮಾಡ್ರ ಮನಿ ಇಂತಿಂತವ್ರು ರೊಕ್ಕ ಕೊಟ್ಟರು ಮಾಡ್ಯಾರ.
ಯಾರ್ ಕೊಟ್ಟಾರ ಇಲ್ಲಿ?
ಕೊಟ್ರೆ ನಮ್ಮಂತವ್ರು.
ನಿಮ್ಮ ಹೆಸರು?
ನಿಂಗಪ್ಪದಾರೆ.
ಇದು ಮನಿ ನಿಮ್ದೇ ರೀ?
ಹಾಂ, ನಮ್ದು.
ಗೌರ್ಮೆಂಟ್ ಕಡೆದು ಏನ್ರಿ ಮನಿ ಆಗ್ಯಾವನ್ರಿ?
ಇಲ್ಲ ನಮ್ಗೆ
ಗೌರ್ಮೆಂಟ್ ಕಡೆದು ಮನಿನೇ ಇಲ್ಲ, ಹೊಲದೇನು?
ಏನೇನಿಲ್ಲ ಇಲ್ಲಿ ಬಟ್ಟಿಗೆ.
ಅಲ್ಲ, ನಮ್ಗೆ ಒಂದೇನ್ ಮಾಹಿತಿ ಅದ ರೀ ಅಂತಂದ್ರೆ
ಶಾಸಕರು ಏನ್ ಹೇಳ್ತಾರ ನಿಮಗ್ರಿ ಇದ್ರ ಬಗ್ಗೆದಾಗ ಏನ?
ಶಾಸಕರು ಹೇಳಲ್ರಿ, ಫೋನ್ ಹಚ್ಚಿ ಹೇಳ್ತಾರೆ ಇವ್ರು ಶಾಸಕರಿಗೆ, ಇವ್ರು ಮೆಂಬರ್ ಕೊಡ್ರಿ.
ಇಲ್ಲಿದವ್ರು.
ಏನತ್ರಿ?
ಏ ರೊಕ್ಕ ತೊಗೊಂಡ್ ಮನಿ ತೋಲ್ಕತ್ತಾರ ಅಂದ್ ಮಾಡಕ್ ನಂದೇ ತಿಳ್ಕೊರಿ. ಏ ಇಂಥವ್ರ ಮಗ ಹಿಂಗೆ ಇದು ಮಾಡ್ಲತ್ತನಪ್ಪ ಅಂತ ಹೇಳ್ತಾರೆ. ಬ್ಯಾರೆದವ್ರ ಹಚ್ಕರ್ ನಮ್ಗೆ ಟೈಟ್ ಮಾಡ್ತಾರೆ ಇಲ್ಲಿ. ಯಾಕೆ ಹ್ಯಾಂಗ್ ಮಾಡ್ಬೇಕ್ರಿ? ಊರಾಗ ಜೀವನ ಮಾಡ್ಬೇಕು.
ಇಲ್ಲಿ ಮನಿಗೆ ದುಡ್ಡಿನ ಮ್ಯಾಗ ಮನಿ ಮಾರಾಟ ಆಲತ್ತೇವ ಅನ್ನೋ ಮಾಹಿತಿ ಆಗ್ಯಾವ್ರಿ?
ಆಗ್ಯಾವ್ರಿ.
ಎಸ್ ಮನಿ ಬಂದು ವಸ್ತು ಮನಿ.
ಬಸ್ ಮನಿ ಯಾವ ಬಸವ ಬಸವ ಇದ್ರ ಬಂದವಂತ್ರಿ. ಪಂಚಾಯತ್ ಅವನ ಮೆಂಬರ್ ಅದು ಅಧ್ಯಕ್ಷನ ಹೇಳ್ಯಾರ, ಬಸವನ ರೊಕ್ಕ ಹಾಕೊಂಡ್ ರೊಕ್ಕ ಕೊಟ್ಟು ರೊಕ್ಕ ಕೊಟ್ಟು ಮನಿ ತಂದೆ.
ಮಾಡ್ತೇವ.
ಎಷ್ಟು ಕೊಟ್ರಂತ್ರಿ?
ಒಂದ್ ಮನಿಗೆ 20,000 ಕೊಟ್ರಂತ್ರಿ.
ಒಂದ್ ಮನಿಗೆ 20,000 ಕೊಟ್ರ. ಯಾರು ಹೇಳಿದ್ ಯಾರು ಸದಸ್ಯ?
ಜನಗಳು ಹೇಳ್ತಾರ್ರಿ.
ಇಲ್ಲ, ಖರೀದಿ ಮಾಡ್ಕೊಂಡ್ ಬಂದವ್ರು ಯಾರು ಇಲ್ಲಿ?
ಅವ ಅಧ್ಯಕ್ಷ ಖರೀದಿ ಮಾಡ್ಕೊಂಡ್ ಬಂದನತ್ರಿ. ಇಲ್ಲೇ ಬೆಂಗಳೂರಿಗೆ ಹೋಗ್ರಿ ಮನೆ.
ಬೆಂಗಳೂರಿಗೆ ಹೋಗಿ 20,000 ರೂಪಾಯಿ ಒಂದ್ ಮನಿ ಖರೀದಿ ಮಾಡ್ಕೊಂಡ್ ಬಂದಾರ.
ಅದು ಎಷ್ಟು ಖರೀದಿ ಮಾಡ್ಕೊಂಡ್ ಬರ್ತಾರ್ರಿ? ಜನಗಳ ಬಲ್ಲಿ ತಗೊಂಡು ರೊಕ್ಕ ಅವ್ರು.
ಅಲ್ಲ, ರೊಕ್ಕ ಕೊಟ್ಟ ಅಂದ್ರೆ ಎಷ್ಟು ಕೊಟ್ರಂತ್ರಿ ಅವ್ರಿಗೆ ಮನಿ?
ಅವ್ರಿಗೆ ಎಷ್ಟು ಕೊಟ್ಟ, ಆ ಕಡೆ ಎಷ್ಟು ಕೊಟ್ರ ನಮ್ಗೇನ್ ಗೊತ್ತ್ರಿ?
ಈಗ ನಿಮಗೆ ಎಷ್ಟು ಹೇಳ್ತಾರೆ ಒಂದ್ ಮನಿ ಕೊಡ್ಬೇಕು?
20,000 ಹೇಳ್ತಾರೆ.
ಒಂದ್ ಮನಿಗೆ 20,000 ಹೇಳ್ತಾರೆ.
20 ತೊಗೊಂಡ್ ಮಾಡ್ಯಾರ್ರಿ ಅವ್ರು.
ಇಲ್ಲಿ ನೋಡ್ರಿ, ಅಂಬೇಡ್ಕರ 10 ಮನಿ, ಅಂಬೇಡ್ಕರ್ ಆಶ್ರಯ ಯೋಜನೆ SC ದವ್ರಿಗೆ 10 ಮನಿ ಬಂದವ್ರಿ. ಈಗ ಈ 10 ಮನಿ ಬಡ್ರಿಗೆ ಆಲತ್ತವ, ಗುಡ್ಸಲು ಇಲ್ಲಾರ್ದವ್ರಿಗೆ ಆಲತ್ತವ, ಏನು ಗುಡ್ಸಲು ಇದ್ದವ್ರಿಗೆ ಅಂತ?
ಗ್ರಾಮ ಸಭಾನೇ ಚಂದ ಮಾಡಿಲ್ಲ, ಯಾರಿಗೆ ರೊಕ್ಕ ಕೊಟ್ಟರ ಲಿಸ್ಟ್ ಗೊತ್ತಾರೆ ಇಲ್ಲಿ ಪಂಚಾಯತಿಗೆ ಅವ್ರೆ.
ಲಿಸ್ಟ್ ಅದ ಆಲ್ರೆಡಿ ರೆಡಿ
ಓದ್ಯಾರಂತ. ನಾವು ಅಂತ ಪಂಚಾಯತಿ ಓದ್ ಬಿಟ್ಟಿವಿ ಮೇಡಮ್ ಅವ್ರೆ. ಫಸ್ಟ್ ಹೇಳ್ಬೇಕಾರೆ ಅವ್ರು ಓದ್ಯಾರಂತ, ಹೋದವ್ರು ಹೇಳಕತ್ತಾರ. ರೊಕ್ಕ ಕೊಟ್ಟದ ಹೆಸರು ಹೇಳ್ತೀವಿ ಅಂತ ಹೇಳ್ತಾರ.
ರೊಕ್ಕ ಕೊಟ್ಟು ಕೊಡ್ತೀರಿ ಅಂದ್ರೆ ಬಂದ್ಬಿಟ್ಟಿವ್ರಿ ನಮ್ದು ಅಲ್ಲಿ ನಡೆಯಲಿ ಅಲ್ಲಿ.
ಏನಂದ್ರಿ?
ರೊಕ್ಕ ಯಾರು ಕೊಡ್ತಾರ ಅವ್ರಿಗೆ ಮನೆ ಮಾಡ್ತೇವು.
ಯಾರಂದ್ರಿ ಮತ್ತೆ?
ಅವ್ರ ಅವನ ಅಧ್ಯಕ್ಷರ ಆಗ್ಯಾರ ಕಲೆ ಅವ್ರು.
ಹಾಂ.
ಅವ್ರು ಹೇಳ್ಯಾರ ನೋಡ್ರಿ ಮೆಂಬರ್ಗಳು.
ನಿಮಗಂದರಿ?
ನಮಗಂದ್ರ ಮನೆಯಲ್ಲಿ ಕೇಳಕ್ ಹೋದ್ರೆ ನಿಮಗೆ ಕೊಡೋದಿಲ್ಲ ಮನೆ, 20,000 ಯಾರು ಕೊಟ್ರ ಅವ್ರಿಗೆ ಮನೆ ಮಾಡ್ತೀವಿ.
ಕೇಳಿದ್ರಲ್ಲ ವೀಕ್ಷಕರೇ, ಇದು ಅಫ್ಜಲ್ಪುರ ತಾಲೂಕಿನ ದೇಸಾಯಿ ಕಲ್ಲೂರು ಗ್ರಾಮದ ವಸತಿ ಹಗರಣ. ಇಷ್ಟೆಲ್ಲ ನಡೆಯುತ್ತಿದ್ರೂ ಕಣ್ಣು ಮುಚ್ಚಿ ಕುಳಿತರ ಅಧಿಕಾರಿ ಮತ್ತು ಶಾಸಕರು. ಶಾಸಕರಿಗೆ ಕೇಳಿದ್ರೆ ನನ್ನ ಗಮನಕ್ಕೆ ಇಲ್ಲ ಅನ್ನೋ ಹೇಳಿಕೆ. ಇವತ್ತಿನ ಜನರು ಹೇಳುತ್ತಿರುವ ಮಾತಿಗೆ ಶಾಸಕರ ಉತ್ತರವೇನು? ಇದು ಶಾಸಕರ ತವರು ಕ್ಷೇತ್ರ ಕೂಡ ಹೌದು. ಹಾಗಾದರೆ ಈ ಹಿಂದೆ ಶಿವಕುಮಾರ್ ನಾಟಿಕರ್ ಹೇಳಿರುವ ಹೇಳಿಕೆ 100ಕ್ಕೆ 100 ಸತ್ಯನೇ ಅಲ್ವಾ? ಅದೇನೇ ಇರಲಿ, ಶಾಸಕರು ಮತ್ತು ಅಧಿಕಾರಿಗಳು ಆಶ್ರಯ ಯೋಜನೆ ಮನೆಗಳು ನಿಜವಾದ ಫಲಾನುಭವಿಗಳಿಗೆ ನೀಡುತ್ತಾರಾ ಅಥವಾ ಲಂಚಕ್ಕೆ ಮನೆ ಹಂಚಿಕೆ ಮಾಡುತ್ತಾರಾ ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ಅಫ್ಜಲ್ಪುರ ತಾಲೂಕಿನ ದೇಸಾಯಿ ಕಲ್ಲೂರು ಗ್ರಾಮದಲ್ಲಿರ್ತಕ್ಕಂಥ ಒಂದು ಹರಿಜನವಾಡ ಗ್ರಾಮದಲ್ಲಿ ಅಂದರೆ ನಗರದಲ್ಲಿದ್ದೀವಿ. ಏನಾಗಿದೆ ಅಂದರೆ ಅಫ್ಜಲ್ಪುರ ತಾಲೂಕಿಗೆ 2500 ಮನೆಗಳು ಮಂಜೂರಾತಿ ಆಗಿರುವ ಮಾಹಿತಿಗಳಿದ್ದಾವೆ. ಈ 2500 ಮನೆಗಳಲ್ಲಿ 12 ಗ್ರಾಮ ಪಂಚಾಯತಿಗೆ ಮನೆಗಳನ್ನು ಹಂಚಿಕೆ ಆಗಿರ್ತಕ್ಕಂಥದ್ದು. ಇಲ್ಲಿ ಕೂಡ ಅಂದರೆ ದೇಸಾಯಿ ಕಲ್ಲೂರಲ್ಲಿ ಕೂಡ ಏನಾಗಿದೆ ಅಂತಂದರೆ 300 ಮನೆಗಳನ್ನು ಮಂಜೂರಾತಿ ಆಗಿರ್ತಕ್ಕಂಥ ಮಾಹಿತಿಗಳಿದ್ದಾವೆ. ಈ 300 ಮನೆಗಳನ್ನು ಈ ಮೊನ್ನೆ ಅಂದರೆ ಗ್ರಾಮ ಸಭೆ ಆಯಿತು, ಆ ಗ್ರಾಮ ಸಭಾದಲ್ಲಿ ಚರ್ಚೆ ಕೂಡ ಆಗಿದೆ ಅನ್ನೋ ಮಾಹಿತಿಗಳು ಇಲ್ಲಿ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಆ ಗ್ರಾಮ ಸಭಾದಲ್ಲಿ ಏನು ಚರ್ಚೆ ಆಗ್ತಾ ಇದೆ ಅಂತಂದರೆ ಒಂದು ಮನೆಗೆ 20,000 ರೂಪಾಯಿ ಕೊಟ್ಟರೆ ಮನೆ ಹಾಕ್ತೀವಿ ಮತ್ತು ಅವ್ರ ಹೆಸರು ಮನ್ಷನ್ ಮಾಡ್ತೀವಿ ಅನ್ನೋದು ಅಧ್ಯಕ್ಷರು ಹೇಳಿದ್ದಾರೆ ಅನ್ನೋದು ಇಲ್ಲಿ ಗ್ರಾಮಸ್ಥರು ಹೇಳ್ತಕ್ಕಂಥ ಒಂದು ಸ್ಥಿತಿ. ಆಗ ಇಲ್ಲಿರ್ತಕ್ಕಂಥ ವ್ಯವಸ್ಥೆ ನೋಡಿದಾಗ ನಮ್ಮ ತಾಲೂಕಿನ ಶಾಸಕರು ಇದರ ಬಗ್ಗೆ ಏನು ಕ್ರಮ ತಗೋತೀರಿ ಮತ್ತು ಅಫ್ಜಲ್ಪುರ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಈರಣ್ಣ ಕೌಲ್ಗಿ ಸರ್, ನೀವು ನಿಮ್ಮ ಜೊತೆ ನಿಮ್ಮ ಚೇಂಬರಲ್ಲಿ ಕೂತು ನಾವು ಮಾತಾಡಿದ್ದೀವಿ, ಈ ಥರ ವ್ಯವಸ್ಥೆ ನಡೀತಾ ಇದೆ ಸರ್ ಅಂತಂದಾಗ ನೀವೇನು ಹೇಳಿದ್ರಿ? ಏನಾದರೂ ಆ ವ್ಯವಸ್ಥೆ ಇತ್ತು ಅಂತಂದ್ರೆ ನಮ್ಮ ಗಮನಕ್ಕೆ ತರುವಂಥ ಕೆಲಸ ಮಾಡಿ ಅಂತ ಹೇಳಿದಾಗ ನಾವು ಆ ನಿಟ್ಟಿನಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದೀವಿ. ನಿಮ್ಮ ಈ ಮನೆ ಹಂಚಿಕೆಯಿಂದ ದುಡ್ಡು ಪಡ್ತಕ್ಕಂಥ ಒಂದು ಅಧ್ಯಕ್ಷರಾಗಿರ್ಬೋದು, ಸದಸ್ಯರಾಗಿರ್ಬೋದು, ಊರಿನ ಮುಖಂಡರಿಗೆ ಏನು ಕ್ರಮ ತೆಗೆದುಕೊಳ್ತೀರಿ ಅನ್ನೋದು ಕಾದು ನೋಡೋಣ.
ಮನಿ ತಂದ
ಅವ್ರ ಅಧ್ಯಕ್ಷ ರೀ, ಒಂದ್ ಮನೆಗೆ ಅಲ್ಲಿ ತರ್ಲಕ್ರಿ ಖರೀದಿ ತಂದ ನಾವು ಮನೆಗಳು ಹೋಗ್ಯಾವ ರೀ.